ನನ್ನ ಹಸು ಆರೋಗ್ಯ ಇದೆಯೋ ಇಲ್ವೋ, ಇಷ್ಟೇ ಸಿಂಪಲ್ ಸರ್. ಈ ಹಸು ಏನಾರು ಸಗಣಿ ಏನಾರು ಕಪ್ಪಗೆ ಬಂತಾ, ತೈಲೇರಿ ಆಗಿದೆ. ಈ ಹಸು ಸಗಣಿ ತುಂಬ ಗಟ್ಟಿ ಕಪ್ಪಗೆ ಬರ್ತಾ ಇದೆಯಾ, ಕ್ಯಾಲ್ಸಿಯಂ ಡೌನ್ ಆಗಿದೆ. ಲೂಸ್ ಮೋಷನ್ ಆಯಿತಾ, ಹೊಟ್ಟೆ ಕೆಟ್ಟಿದೆ. ಲೂಸ್ ಮೋಷನ್ ಆಗಿ ಸ್ಮೆಲ್ ಬರ್ತಾ ಇದೆಯಾ, ಜಂತುಳದ ಪ್ರಾಬ್ಲಮ್ ಆಗಿದೆ, ಹೊಟ್ಟೆ ಕೆಟ್ಟಿದೆ. ಇವೆರಡರಲ್ಲಿ ಒಂದು ಪ್ರಾಬ್ಲಮ್ ಇರುತ್ತೆ. ಈ ಸರ್ ಇವೆಲ್ಲ ABS ಕರುಗಳು ಸರ್ ಇವು. ಇದು ABS ಕೆಸನೋವಾ ಅಂತ, ಅದು ಡಸ್ಟರು, ಅದನ್ನು ಡಸ್ಟರೇ ಸರ್. ಇದು ಸ್ವಲ್ಪ ಕ್ರಾಸ್ ಬ್ರೀಡ್ ಸರ್ ಅದ್ರಮ್ಮ, ಹಂಗಾಗಿ ಸ್ವಲ್ಪ ಅದೇ ಥರನೇ ಸ್ವಲ್ಪ ಬ್ರೀಡ್ ತಗೊಂಡಿದೆ. ಇದ್ರಮ್ಮ ಅದೇ ನಿಮ್ಗೊಂದು ಆ ವಿಡಿಯೋದಲ್ಲಿ ಹೇಳಿದ್ದೀನಿ, ಅದ್ರದ್ದು ಒಂದು 25 ಲೀಟ್ರ್ ಕೊಡುತ್ತೆ ಒಂದು ಟೈಮಿಗೆ ಅದ್ರ ಮಗಳಿದು ಸರ್. ABS ಏನಕ್ಕೆ ಕೊಡಿಸ್ಬೇಕು ಅಂದರೆ ಸರ್, ಈಗ ಒಂಥರ HP ಗಾಡಿ ತಗೊಂಡಂಗೆ, HP ಗಾಡಿ ತಗೊಂಡಂಗೆ ಅಂದರೆ ಸರ್, ಈಗ ಮಾಮೂಲಿ ನಾವು ಯಾವುದೋ ಸ್ಪ್ಲೆಂಡರ್ ಪ್ಲಸ್ ಯೂಸ್ ಮಾಡೋರು 100 ಸ್ಪೀಡಲ್ಲಿ ಸರ್, ನಾವು 100ರಲ್ಲಿ ನಾವು 100 ಕಿಲೋಮೀಟ್ರ್ ಹೊಡೆದ್ರೆ ಇಂಜಿನ್ ಏನು ಹಾಳಾಗೋಗ್ಬಿಡುತ್ತೆ. ಇದ್ರಲ್ಲಿ ನೀವು 100 ಕಿಲೋಮೀಟ್ರು ಅದೇ ಬುಲೆಟ್ ತಗೊಂಡು ನಾವು ಸರ್, ನಾವು 100 ಕಿಲೋಮೀಟ್ರ್ 100ಲ್ಲೇ ಹೊಡೆದ್ರು ಇಂಜಿನ್ ಏನೂ ಆಗಿರಲ್ಲ, ಅಷ್ಟೇ ದಮ್ಮು ಇರುತ್ತೆ. ಹಂಗೆ ಸರ್ ಇದು, ನೀವೆಷ್ಟೇ ಪ್ರೆಷರಾಗಿ ಫೀಡ್ ಕೊಟ್ಟು ಏನೇ ಮೇಂಟೈನ್ ಮಾಡಿದ್ರು ಇದು ಕೆಚ್ಚಲು ಆಗೋ ಚಾನ್ಸಸ್ ತುಂಬ ಕಮ್ಮಿ. ಅಷ್ಟು ಪ್ರೆಷರ್ ತಡ್ಕೊಳ್ಳೋ ಕೆಪಾಸಿಟಿ ಇರುತ್ತೆ ಇದಕ್ಕೆಲ್ಲ. ಹಂಗಾಗಿ ನಾವು ABSನ ಯೂಸ್ ಮಾಡಬೇಕು. ನನ್ನ ಪ್ರಕಾರ ABS ತಳಿಗಳನ್ನ ಯೂಸ್ ಮಾಡಬೇಕು. ABS ತಳಿಗಳು ಸರ್ ಆರಾಮಾಗಿ ಗೊತ್ತಾಗ್ಬಿಡುತ್ತೆ, ಅದ್ರ ಕಿವಿನಲ್ಲೇ ಆರಾಮಾಗಿ ಗೊತ್ತಾಗ್ಬಿಡುತ್ತೆ ಸರ್. ಅದು ನಿಂತ್ಕೊಳ್ಳೋ ಸ್ಟೈಲು ಆ ಕಿವಿನಲ್ಲೇ ಗೊತ್ತಾಗ್ಬಿಡುತ್ತೆ ಸರ್. ಅದೊಂಥರ ಕಿವಿನೇ ಆ ಥರ ಆಡಿಸ್ತಾ ಇರೋದು ಅದು ABS ದನಗಳು. ಒಳ್ಳೊಳ್ಳೆ ತಳಿ ಹಸುಗಳು ಸರ್ ಇವೆಲ್ಲ, ಕರುಗಳಾಗ್ತವೆ ಇವು ನೆಕ್ಸ್ಟೆಲ್ಲ. ನಾವು ಈ ವರ್ಷದಿಂದ ಇನ್ನು ಒಂದು ವರ್ಷದ ಹಿಂದಿನಿಂದ ABS ತಳಿಯಿಂದ ಇಂಪ್ರೂವ್ ಮಾಡೋಕ್ಕೆ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಇವನ್ನ ಸರ್ ತಳಿ ಅಭಿವೃದ್ಧಿ ಈಗ ನಮ್ಮ ಕರ್ನಾಟಕದಲ್ಲಿ ಇಂಪ್ರೂವ್ ಆಗ್ತಿರೋದ್ರಿಂದ ನಾವು ಮಾರಾಟ ಮಾಡ್ತೀವಿ ಅಂತಂದ್ರೂ ಡಬಲ್ ದುಡ್ಡಿಗೆ ಹೋಗ್ತವೆ ಸರ್. ಈಗ ಒಂದು 10,000ಕ್ಕೆ ಹೋಗೋ ಕರು 20,000ಕ್ಕೆ ಹೋಗುತ್ತೆ, ಆ ಟೈಪ್ ಇರುತ್ತೆ. ಹಂಗಾಗಿ ಸ್ವಲ್ಪ ಎಲ್ಲರನ್ನೂ ನಿಮ್ಮ ಲೋಕಲ್ ಎಲ್ಲೆಲ್ಲಿ ನಿಮಗೆ ಒಳ್ಳೊಳ್ಳೆ ತಳಿಗಳು ಸಿಗ್ತವೆ ಕೇಳ್ಕೊಂಡು ನೋಡ್ಕೊಂಡು ಮಾಡಿ ಸರ್ ದಯವಿಟ್ಟು. ರೈತರು ಬರೀ ನಾವು ಹಾಲಲ್ಲೇ ದುಡ್ಡು ಮಾಡ್ತೀವಿ ಅಂದರೆ ಸರ್ ಖಂಡಿತ ದುಡ್ಡು ಮಾಡೋಕ್ಕಾಗಲ್ಲ. ಅದಂತೂ ನಾನಂತೂ ಹೇಳ್ತೀನಿ, ಖಂಡಿತ ದುಡ್ಡು ಮಾಡೋಕ್ಕಾಗಲ್ಲ. ನಮ್ಮ ಜೀವನಕ್ಕೆ ಮಾತ್ರ ಆಗಿರುತ್ತೆ ಇದು. ನಮಗೆ ಸಾಲ ಮಾಡಿರ್ತೀವಿ ಮತ್ತೊಂದಕ್ಕಾಗಿರುತ್ತೆ. ನಾವು ಕರುಗಳು ಸಾಕಿ ಒಂದೇ ಸಲ ನಾವು ಹಸುಗಳು ಮಾರ್ತೀವಲ್ಲ, ಕರು ಮಾರಬಾರ್ದು, ಹಸುಗಳು ಮಾಡಿ ಈ ಹಸುಗಳ್ನ ಮಡಿಕೊಂಡು ನಮ್ಮ ಹತ್ರ ಇರೋ ಹಸುಗಳು ಮಾರಿದಾಗಲೇ ಒಳ್ಳೆ ಆದಾಯ ಬರೋಕ್ಕೆ ಸಾಧ್ಯ. ಈಗ ಇವಕ್ಕೆ ಸರ್ ಕಾಫ್ ಸ್ಟಾರ್ಟರ್ ತಿಂತಿದ್ದೇವೆ, ಈಗ ಹಾಲು ಕುಡಿತಿದ್ದೇವೆ. ಅದು ಈಗ ಕಾಫ್ ಸ್ಟಾರ್ಟ್ರು ಮೇವು ತಿಂತಾ ಇದ್ದೇವೆ, ಅದು ಹಾಲು ನಿಲ್ಲಿಸಿದ್ದೀನಿ ನಾನೀಗ ಅದಕ್ಕೆ. ಅದು ಈಗ ಅದು ಸರ್ ಅದು 4.5 ತಿಂಗಳು ಕರು, ಇದು 2.5 ತಿಂಗಳು 2.5 ತಿಂಗಳು ಕರುಗಳು ಎರಡೂ. ಈಗ ನೋಡಿ ಸರ್, ಈಗಲೇ ಎಷ್ಟಿದ್ದಾವೆ ನೋಡಿ ಸರ್ ಇವು. ಈಗ ಸ್ವಲ್ಪ ಈಗ ಹಾಲು ನಿಲ್ಸಕ್ಕೆ ಟ್ರೈ ಹಾಲೇ ಸ್ಟಾರ್ಟ್ ಮಾಡಿದ್ದೀವಿ ಈಗ. ಈಗ ಒಂದು ಟೈಮಿಗೆ ನಾವು ಅರ್ಧ ಮುಕ್ಕಾಲು ಲೀಟ್ರ್ ಮಾತ್ರ ಕೊಡ್ತಾ ಇದೀವಿ ಹಾಲನ್ನೀಗ. ಈಗ ಸ್ವಲ್ಪ ವೀಕ್ ಆಗ್ತವೆ, ಮತ್ತೆ ಪಿಕಪ್ ತೊಗೊಂಡ್ಬಿಡ್ತಾವೆ ಸರ್ ಇವಾಗ. ABS ಕರುಗಳು ಸರ್ ಇವೆಲ್ಲ. ಒಂದು ಸ್ವಲ್ಪ ಈ ಕೆಚ್ಚಲು ಬಾವು ಬರೋಂಥದ್ದು, ಸ್ವಲ್ಪ ಇಮ್ಯುನಿಟಿ ಪವರು ನಾರ್ಮಲ್ HFಗಿಂತ ಸರ್ ಇವು ಓಕೆ. ಇಮ್ಯುನಿಟಿ ಪವರು ನಮ್ಮ ವಾತಾವರಣಕ್ಕೆ ಸೆಟ್ ಆಗೋ ಥರನೇ ಮಾಡಿದಾರೇನೋ ಗೊತ್ತಿಲ್ಲ. ಇಮ್ಯುನಿಟಿ ಪವರು ಅವಿರೋ ಕ್ವಾಲಿಟಿ, ಆ ಬೆಳವಣಿಗೆ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ಸರ್. ಮತ್ತು ಈಗ ನಾರ್ಮಲ್ಲಾಗಿ ಕರೆಯೋದ್ಕಿಂತ ಹಾಲನ್ನ ಇದರಲ್ಲಿ 2ರಿಂದ 5 ಲೀಟ್ರು ಹಾಲು ಜಾಸ್ತಿನೇ ಬರುತ್ತೆ, ಬಿಟ್ಟರೆ ಕಡಿಮೆ ಅಂತೂ ಬರಲ್ಲ. ಅಡ್ಡರ್ ಕ್ವಾಲಿಟಿ ಅಂತೂ ಸೂಪರಾಗಿ ಬರುತ್ತೆ. ನೀವು ಗೂಗಲ್ ಹೊಡೆದ್ರೆ ಚೆಕ್ ಮಾಡಿದ್ರು ಗೊತ್ತಾಗುತ್ತೆ. ನಾನು ಅಲ್ಲೆಲ್ಲ ನೋಡೇ ನಾನು ಹಾಕ್ಸ್ತಾ ಇರೋದು ಸೆಮೆನ್ಗಳನ್ನ. ಸೆಮೆನ್ ಕರುಗಳ್ನು ಅಷ್ಟೇ ನೀಟಾಗಿ ಉಡ್ತಾ ಇದ್ದಾವೆ, ಕರುಗಳು ಅಷ್ಟೇ ಸೂಪರಾಗಿದ್ದಾವೆ ಸರ್. ಮಾತ್ರ ಸೂಪರಾಗಿ ಕರುಗಳು ಉಡ್ತಾ ಇದ್ದಾವೆ. ಕರುಗಳು ಬೇಗ ಬೇಗ ಸೆಮೆನ್ ನಿಂತ್ಕೊಂಡ್ಬಿಡುತ್ತೆ. ಸ್ವಲ್ಪ ಸೆಕ್ಸಲ್ ಸೆಮೆನ್ ಹಾಕಿದಾಗ ಸ್ವಲ್ಪ ಸೆಮೆನ್ ಸ್ವಲ್ಪ ಕಡಿಮೆ ಇರುತ್ತೆ. ಹಂಗಾಗಿ ಸ್ವಲ್ಪ ಹಸು ಗರ್ಭಕೋಶ ಚೆನ್ನಾಗಿ ಹಾಕ್ಸ್ಬೇಕು ಅಂತ ಹೇಳ್ತಾರೆ ಅವರನ್ನು. ಅದು ಹಸು ಚೆನ್ನಾಗಿದ್ರೆ ಆಯಿತು. ಹಸು ಚೆನ್ನಾಗಿದ್ರೆ ನೀವು ಯಾವ ಏಜಲ್ಲಾದರೂ ಕೊಡಿಸಿ ಹುಟ್ಟುತ್ತೆ.
ಒಳ್ಳೆ ಜಾತಿ ಕರುಗಳು ಹುಡ್ತವೆ ಸರ್ ಮಾತ್ರ, ಒಳ್ಳೆ ಸೂಪರಾಗಿ ಹುಡ್ತವೆ. ನಮಗೆ ನೆಕ್ಸ್ಟು ನಮಗೆ ಆದಾಯನೂ ಜಾಸ್ತಿ ಆಗುತ್ತೆ. ನಾವು ಅಪ್ಗ್ರೇಡ್ ಫಾರಮ್ ಆಗ್ತೀವಿ. ನಾವು ಫಾರಮ್ ಒತ್ತೆ ಹಸು ಸಾಕಲಿ, ಹತ್ತು ಕಟ್ಟರು ಮುತ್ತು ಕಟ್ತ, ಹತ್ತು ಕಟ್ಟರು ಮುತ್ತು ಕಟ್ತಂಗೆ ಕಟ್ಟಬೇಕು ಅಂತ ನೀಟಾಗಿ ಕರುಗಳ್ನು ಸಾಕೊಂಡು ನೋಡಿ ಸರ್. ಈಗ ಆಲ್ರೆಡಿ ಇವೆರಡು ಹಾಲು ಕುಡಿಯೋ ಕರುಗಳು ರೆಡಿ ಆಗ್ತಿದ್ದಾವೆ. ಹಸುನ ಸರ್ ಈಗ ಸೆಮೆನ್ ಮಾಡಿಸ್ಬೇಕಾದ್ರೆ ಸರ್ ನಾವು ಈಗ ಅದು ಸೆಮೆನಿಗೆ ಬಂದಿರುತ್ತಲ್ಲ ಸರ್, ಈಗ ಬೆಳಗ್ಗೆ ಬಂದಿರುತ್ತೆ ಅಂತಂದರೆ ಬೆಳಗ್ಗೆನೇ ಸೆಮೆನಿಗೆ ಕೊಡಿಸ್ಬಾರ್ದು, ಆದಷ್ಟು ಸಂಜೆ ಕೊಡಿಸ್ಬೇಕು. ಅದಕ್ಕೆ ಬೆಳಗ್ಗೆ ಬಂದರೆ ಸಂಜೆ, ಸಂಜೆ ಬಂದರೆ ಬೆಳಗ್ಗೆ, ಇದೊಂದು ರೊಟೈನು ಫಿಕ್ಸ್ ಆಗ್ಬೇಕು ಸರ್ ಈ ರೈತರು. ಆಮೇಲೆ ನಾನು ಹೇಳಿದ್ನಲ್ಲ ಸರ್, ಮತ್ತೆ ಕರು ಹಾಕಿದಾಗ 2 ತಿಂಗಳು 2.25 ತಿಂಗಳೊಳಗಡೆ ನೀವು ಸೆಮೆನ್ ಕೊಡಿಸ್ಕೊಂಡು ಅದು ಸೆಮೆನ್ ನಿಂತ್ಕೊಂಡ್ಬಿಡ್ಬೇಕು. ಅಲ್ಲಿ ನಿಂತ್ಕೊಂಡ್ರೆ ಸರ್ ನಿಮ್ಮದು 90% ಸೆಮೆನ್ ನಿಂತ್ಬಿಡುತ್ತೆ ದನಗಳು. ತುಂಬ ಲೇಟ್ ಅಂತೂ ಮಾಡಬೇಡಿ. ಕರುಗಳಾದರೂ ಅಷ್ಟೇ, ಒಂದು 350 kg body weight ಬಂತು ಅಂತಿದ್ದಂಗೆ ಆರಾಮಾಗಿ ಸೆಮೆನ್ ಕೊಡಿಸ್ಬಿಡುವ ಸರ್. ಅದಕ್ಕೂ ಏನು ಡಿಲೇ ಮಾಡೋಕೆ ಹೋಗಬೇಡಿ. ಅಕಸ್ಮಾತ್ ಸೆಮೆನ್ ಇಲ್ಲ ಅಂದರೆ ಸರ್ ಡಾಕ್ಟ್ರನ್ನ ಬೇಗ ಬೇಗ ಕನ್ಸಲ್ಟ್ ತೊಗೊಂಡು ಆದಷ್ಟು ಬೇಗ ಸೆಮೆನ್ ಕೊಡಿಸೋದು ಭಾರಿ ಒಳ್ಳೆಯದು. ತುಂಬ ನಿಲ್ಲಿಲ್ಲ ನಿಲ್ಲಿಲ್ಲ ಅಂತ ಕೊಡ್ಸ್ಕೊಂಡು ಕೊಡ್ಸ್ಕೊಂಡು ತುಂಬ ಲೇಟ್ ಮಾಡ್ತಂದ್ರೆ ಸರ್ ಕೊನೆಗೆ ಆಮೇಲೆ ನಮಗೆ ಹಾಲು ಡೌನ್ ಆಗುತ್ತೆ, ಪ್ರಾಬ್ಲಮ್ ಆಗ್ಬಿಡ್ತದೆ ನಮಗೆ. ಅದು ನಮಗೆ ತುಂಬಲಾರ್ದ ನಷ್ಟ ಆಗ್ಬಿಡುತ್ತೆ ನಮಗೆ ರೈತರಿಗೆ. ಹಸು ಸೆಮೆನ್ ಇಲ್ಲದೆ ಹೋದರೆ ತುಂಬ ತುಂಬ ಪ್ರಾಬ್ಲಮ್ ಆಗುತ್ತೆ. ಮತ್ತು ಸೆಮೆನ್ ಕೊಡೋರು ಕರೆಕ್ಟಾಗಿ ಇರ್ಬೇಕು ಸರ್ ನನ್ನ ಪ್ರಕಾರ. ಸೆಮೆನ್ ಕೊಡೋರು ಏನಾಗ್ಬಿಡುತ್ತೆ, ಈಗ ಅನುಭವ ಇಲ್ದವರು ಬರ್ತಾರೆ. ಅನುಭವ ಇಲ್ದವರು ಬಂದಾಗ ಸೆಮೆನನ್ನು ಕೊಡ್ಸ್ಕೊಂತೀವಿ, 90% ನಿಲ್ಲಲ್ಲ, 10% ನಿಂತುಬಿಡುತ್ತೆ ಹೇಳಕ್ಕೆ ಬರ. ಯಾಕೆಂದರೆ ಸರ್ ಅದು ಗರ್ಭಕೋಶ ನಾವು ನೀವು ಅನ್ಕೊಳ್ಳೋ ಥರ ನಾರ್ಮಲಾಗಿ ಸಿಗಲ್ಲ. ಅದು ಒಳಗಡೆ ಅನುಭವ ಆಯ್ತಾ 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 ಸಿಗುತ್ತೆ. ಒಳಗಡೆಗೆ ಸರ್ ಈಗ ಗರ್ಭಕೋಶದ ಒಳಗಡೆಗೆ ಅವರು ಸೆಮೆನ್ನು ಬಿಟ್ಟಾಗ ವಜೈನ ಅಂತ ಬರುತ್ತೆ. ವಜೈನದಲ್ಲಿ ಅವರು ಪಾಸ್ ಮಾಡಿ ಹೋಗ್ಬಿಡ್ತಾರೆ ಯಾರು ಇನ್ಸಿಮಿನೇಟರ್ಗಳು. ಈ ಅದೇ ನಾವು ಓರಿ ಹತ್ತಿಸಿದಾಗ ಸರ್ ವಜೈನದೊಳಗೇನೆ ಬಿದ್ರೂ ಅವರು ನಮ್ಮ ಅದು 1 ಗ್ರಾಮ್ ಮಾತ್ರ ಕೊಡಲ್ಲ ಸರ್. ಈಗ ಒಂದು ಸ್ಟ್ರಾದಲ್ಲಿರೋದು 1 ಗ್ರಾಮ್ ಇರುತ್ತೆ ಅಷ್ಟೇ ಅದು ಆ ಸ್ಟ್ರಾನಲ್ಲಿ. ಅಂದರೆ ಅದರಲ್ಲಿ ತುಂಬ ಲಕ್ಷಾಂತರ ಇರುತ್ತೆ ಅದು ಸೆಮೆನ್ ಕರು ಹಾಕೋದಕ್ಕೆ, ಕರು ಹುಟ್ಟೋದಕ್ಕೆ ಆ ತೊಂದರೆ ಇಲ್ಲ. ಆದರೆ ಅದು ಬದುಕುತ್ತೆ ಬದುಕಲ್ಲ ಅಂತ ಹೇಳಕ್ಕೆ ಬರಲ್ಲ ಒಳಗಡೆಗೆ ಹೋಗೋದಕ್ಕೆ. ಆದರೆ ಆ ಯೂಟ್ರಸ್ ಒಳಗಡೆಗೆ ಪಾಸ್ ಆಗೋದಕ್ಕೆ ನಮಗೆ ಅದು ಒಂದನೇ ಸಾಕು. ಯೂಟ್ರಸ್ ಒಳಗಡೆಗೆ ನೀಟಾಗಿ ಅವರು ಬಾಡಿ ಆಫ್ ಯೂಟ್ರಸ್ ಅಂತ ಒಂದು ಭಾಗ ಇರುತ್ತೆ ಒಳಗಡೆ, ಆ ಭಾಗಕ್ಕೇನೆ ಅವರು ಸೆಮೆನ್ ಮಾಡಬೇಕು. ಅದನ್ನು ಎಲ್ಲರೂ ಮಾಡ್ತಾರೆ ಅಂತ ಹೇಳಕ್ಕೆ ಬರಲ್ಲ. ಅದನ್ನು ಅವರು ಕರೆಕ್ಟಾಗಿ ಸೆಮೆನ್ ಕೊಡ್ಸೋರ್ನ ತಿಳ್ಕೊಂಡು ನೋಡಿಕೊಂಡು ಸೆಮೆನ್ ಒಂದು ಕೊಡಿಸ್ಕೊಂಡು ಒಳ್ಳೆ ತಳಿ ಒಂದು ಕೊಡಿಸ್ಕೊಳ್ರಿ. ಅಭಿವೃದ್ಧಿ ಮಾಡ್ಕೊಳ್ಳೋದಕ್ಕೆ ಒಳ್ಳೆ ತಳಿ ಒಂದು ಆಗಬೇಕು. ಆದಷ್ಟು ಸೆಕ್ಸಲ್ ಸೆಮೆನ್ ಕೊಡ್ಸೋಕ್ಕೆ ಟ್ರೈ ಮಾಡಿ ಸರ್. ಈಗ ಸಾಮಾನ್ಯವಾಗಿ ಕೇಳ್ತಾರೆ ಸರ್ ಈಗ ರೈತರು, ನಮ್ಮ ಆರೋಗ್ಯಗೈತ, ನಮ್ಮ ಹಸು ಆರೋಗ್ಯಗೈತೋ ಇಲ್ವೋ ಅಂತ ಹೆಂಗೆ ನಾನು ಕಂಡುಹಿಡಿಬೇಕು ಅಂತ ಅಂದಾಗ, ಈಗ ಹಸು ಬಂದಾಗ ಸರ್ ಕಿವಿನ ಅಲ್ಲಾಡಿಸ್ಕೊಂಡು ಆರಾಮ್ ಮಿಲ್ಕ್ ಆಗ್ತಿರುತ್ತೆ. ಇದು ಒಂದು ಮೆಥಡು, ನಾರ್ಮಲ್ ಮೆಥಡು. ಈಗ ಸರ್ ನಾವೇನು ಡಾಕ್ಟ್ರ್ ಓದಿಲ್ಲ. ಮತ್ತೆ ಸರ್ ಈಗ ನೀವು ಯಾವುದೇ ಹಸು ನಮ್ಮದು ಸಗಣಿ ನೋಡಿ, ನೀವು ಯಾವುದಾದ್ರೂ ನೋಡಿ, ನಮ್ಮದು ನಾಟಿ ಹಸು ಸಗಣಿ ಥರನೇ ಇದೆ. ಯಾವುದು ಒಂದಾದ್ರೂ ಲೂಸ್ ಮೋಷನ್ ಇಲ್ಲ ಒಂದಾದರೂ. ಯಾಕೆಂದರೆ ನಮ್ಮದು ನೀವೇ ನೋಡಿ, ನಾನು ಹೇಳಿದ್ನಲ್ಲ ಸಗಣಿನೇ ಕಾಲಲ್ಲಿ ದೂಕಿದ್ನಲ್ಲ ನಾನು. ಈಗ ಸುಮ್ಮನೆ ಕಾಲು ಆಡಿಸ್ಕೊಂಡು ಕಾಲು ಆಡಿಸ್ಕೊಂಡು ಬೇಕಾದ್ರೆ ನೋಡಿ ಸರ್, ಇಲ್ಲಿ ನೀವು ಇದನ್ನೇ ಚೆಕ್ ಮಾಡಿ, ಇಲ್ಲಿ ಇದು ಯಾವ ಥರ ಸಗಣಿ ಕ್ವಾಲಿಟಿ ಇದೆ ಅಂದರೆ ಸೇಮ್ ನಮಗೆ ನಾಟಿ ಹಸು ಸಗಣಿ ಥರನೇ ಬರುತ್ತೆ ಇದು, ಸೇಮ್ ಟು ಸೇಮು.
ಅದರಲ್ಲಿ ಸ್ವಲ್ಪನೂ ಸಹಿತ ಕಾಳಿಲ್ಲ ನೋಡಿ, ಯಾವುದೇ ಕಾಳು ಫೀಡ್ ಏನಾಗಲಿ ಮೇಲೆ ಕಾಣಬಾರ್ದು, ಕಂಡ್ರೆ ಅದು ಕ್ವಾಲಿಟಿಗೆ ಹೋಗಿರುತ್ತೆ. ಮತ್ತು ಹುಲ್ಲು ಥರ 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 ಹುಲ್ಲು ಬರುತ್ತೆ ಸರ್, ಅದೆಲ್ಲ ಬರಬಾರ್ದು. ಡೈಜೆಷನ್ ಕರೆಕ್ಟ್ ಲೆವೆಲ್ ಇರಬೇಕು. 20% ಡೈಜೆಷನ್ ಆಗಲ್ಲ ಸರ್ ಇದು, 80% ಡೈಜೆಷನ್ ಆಗಿರೋದು ಇದು ಪಕ್ಕ ಇದೆ. 80% 100% ಡೈಜೆಷನ್ ಆಗಿದೆ ಇದು. 70 to 80% ಆರಾಮಾಗಿ ಆಗಿದೆ ಡೈಜೆಷನ್ ಇದು. ಡೈಜೆಷನ್ ಲೆವೆಲ್ ಇದೇ ಥರನೇ ಇರ್ಬೇಕು ಸರ್. ಸುಮ್ಮನೆ ಲೂಸ್ ಮೋಷನ್ ಥರ ಆಗೋದು, ಮತ್ತು ಅದರೊಳಗೆ ಕಡ್ಕಡ್ಡಿ ಕಡ್ಕಡ್ಡಿ ಥರ ಕಾಣಿಸುತ್ತೆ ನಿಮಗೆ, ಆ ಥರ ಎಲ್ಲ ಆಗೋದು, ಜೋಳದ ಕಾಳಲ್ಲಿ ಇರೋದು, ಆ ಥರ ಎಲ್ಲ ಇರಬಾರ್ದು. ಇದರಲ್ಲಿ ನಮಗೆ ಇದು ಮಾಮೂಲಿ ಎಲ್ಲ ರೈತರು ನಾರ್ಮಲ್ಲಾಗಿ ಇದು ಆರಾಮಾಗಿ ಕಂಡುಹಿಡಿಬೋದು, ನನ್ನ ಹಸು ಆರೋಗ್ಯ ಇದೆಯೋ ಇಲ್ವೋ. ಇಷ್ಟೇ ಸಿಂಪಲ್ ಸರ್. ಈ ಹಸು ಏನಾರು ಸಗಣಿ ಏನಾರು ಕಪ್ಪಗೆ ಬಂತಾ ತೈಲೇರಿ ಆಗಿದೆ, ಸಿಂಪಲ್ ಮೆಥಡ್ ಇದೇನು. ಈ ಹಸು ಸಗಣಿ ತುಂಬ ಗಟ್ಟಿ ಕಪ್ಪಗೆ ಬರ್ತಾ ಇದೆಯಾ, ಕ್ಯಾಲ್ಸಿಯಂ ಡೌನ್ ಆಗಿದೆ, ಸಿಂಪಲ್ ಸರ್ ಇದು. ಲೂಸ್ ಮೋಷನ್ ಆಯಿತಾ, ಹೊಟ್ಟೆ ಕೆಟ್ಟಿದೆ. ಲೂಸ್ ಮೋಷನ್ ಆಗಿ ಸ್ಮೆಲ್ ಬರ್ತಾ ಇದೆಯಾ, ಜಂತುಳದ ಪ್ರಾಬ್ಲಮ್ ಆಗಿದೆ, ಹೊಟ್ಟೆ ಕೆಟ್ಟಿದೆ. ಇವೆರಡರಲ್ಲಿ ಒಂದು ಪ್ರಾಬ್ಲಮ್ ಇರುತ್ತೆ. ಈ ಸಗಣಿ ನೋಡಿದ್ರೆ ಹೇಳ್ತಾರೆ ಸರ್, ಸಗಣಿನಲ್ಲೇ 90% ಅವ್ರಿಗೆ ಅದ್ರದ್ದು ಆರೋಗ್ಯ ಗೊತ್ತಾಗ್ಬಿಡುತ್ತೆ. ಒಬ್ಬರು ಡಾಕ್ಟ್ರ್ ಸರ್, ನನಗೆ ನಿನ್ನೆ ತಾನೇ ಮಾತಾಡ್ತೀನಿ ನನ್ನ ಫ್ರೆಂಡು, ಸಗಣಿ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಸರ್, ಅದು ಸುಮ್ಮನೆ ಅಸಹ್ಯ ಅಂತ ಅನ್ನಿಸ್ಬೋದು. ಒಬ್ಬರು ಡಾಕ್ಟರ್ ಹತ್ರಕ್ಕೆ ಹೋದ್ರಂತೆ ಸರ್, ಅಲ್ಲಿ ನಮ್ಮ ದಿಲೀಪಣ್ಣ ಅಂತ ಒಬ್ರು ಕಾಂತರಾಜ್ಪುರದವರು, ನನ್ನ ಫ್ರೆಂಡ್ ಅವರು, ಅವ್ರ ಹತ್ರ ಮಾತಾಡ್ತಿದ್ದೆ. ಡಾಕ್ಟರ್ ಹತ್ರಕ್ಕೆ ಹೋದಾಗ ಅವ್ರಿಗೆ ಆ ಫ್ರೆಂಡು ಡಾಕ್ಟರ್ ಅಂತ ಇಬ್ಬರು ಫ್ರೆಂಡ್ಸ್ ಅಂತೆ. ಏ ಹಿಂಗೆ ಯಾಕೋ ಸ್ವಲ್ಪ ಹುಷಾರಿಲ್ಲ ಇತ್ತೀಚೆಗೆ, ಹುಷಾರಿಲ್ಲ ಅಂತಂದ್ರೆ ಒಂದು ಕೆಲಸ ಮಾಡ್ತೀಯಾ ನೀನು, ನೀನು ಮೋಷನ್ಗೆ ಹೋಗ್ತೀಯಲ್ಲ ತಗೊಂಬರಪ್ಪ ನನಗೆ ಅಂತಂತೆ ಡಾಕ್ಟ್ರು. ಯಾಕೆ ಸರ್ ಅಂತಂದಾಗ, ನಿನ್ನ ಮೋಷನ್ ನೋಡಿ ಹೇಳ್ತೀನಿ ನಿನ್ಗೆ ಏನಾಗಿದೆ ಅಂತ ನಾನು ಅಂತ. ಅಷ್ಟು ಸರ್ ಅಲ್ಲಿ ಮೋಷನಲ್ಲೇ ಇರುತ್ತೆ, ನಮ್ಗೆ ಏನೇನು ಪ್ರಾಬ್ಲಮ್ ಆಗಿದೆ ಇಲ್ಲ ಅನ್ನೋದು ಅದರಲ್ಲೇ ಆರಾಮಾಗಿ ಗೊತ್ತಾಗೋಗ್ಬಿಡುತ್ತೆ. ನನಗೆ ಸರ್ ಆಲ್ರೆಡಿ ಮೆಥಡ್ ನನಗೆ ಗೊತ್ತಾಗಿರೋದು, ಕ್ಯಾಲ್ಸಿಯಂ ಡೌನ್ ಆದರೆ ಸರ್ ಆಟೋಮೆಟಿಕ್ ಸಗಣಿ ಗಟ್ಟಿ ಆಗ್ಬಿಡುತ್ತೆ ಸರ್, ಫುಲ್ ಗಟ್ಟಿ ಆಗ್ಬಿಡುತ್ತೆ, ಫುಲ್ ಗಟ್ಟಿ ಆಗ್ಬಿಡುತ್ತೆ. ತೈಲೇರಿ ಆಯ್ತು ಅಂದರೆ ಸರ್ ಸಗಣಿ ಸ್ವಲ್ಪ ಕಪ್ಪಗಾಗುತ್ತೆ. ನಾರ್ಮಲ್ ಸರ್ ಸಗಣಿ ಅಂತಂದರೆ ಇದೇ ಥರನೇ ಸಗಣಿ ಇಕ್ಕಿರಬೇಕು, ಲೂಸ್ ಮೋಷನ್ ಆಗಿರಬಾರ್ದು. ಈ ಸ್ವಲ್ಪ ಸಗಣಿ ಕರಗ್ತಾ ಇಲ್ಲ ಅಂತಂದರೆ ಆವಾಗ ಲಿವರ್ ಟಾನಿಕ್ಕು ಒಂದು 3 ತಿಂಗಳು ಸರ್ ಲಿವರ್ ಟಾನಿಕ್ ಮೇಂಟೈನ್ ಮಾಡ್ಕೊಂಡ್ರೆ ನಿಮಗೆ ಆ ಪ್ರಾಬ್ಲಮ್ ಬರೋಲ್ಲ. ನಮ್ಗೊಟ್ಟಲ್ಲಿ ಈ ಫೀಡ್ ಹಾಕೋದ್ರಿಂದ ಒಂದು ಸಗಣಿದೊಂದು ಪ್ರಾಬ್ಲಮ್ ಬರ್ತಾ ಇಲ್ಲ ಅಂತ ನನ್ನ ಅನಿಸಿಕೆ. ಅದರಲ್ಲಿ ಡೈಮಂಡ್ XPC ಅಂತ ಆ್ಯಡ್ ಮಾಡ್ತಾಯಿದ್ದಾರೆ ಅವರು ಕಂಪ್ನಿಯವರು, ಹಾಗಾಗಿ ಒಂದು ಸ್ವಲ್ಪ ಕ್ವಾಲಿಟಿನೂ ಚೆನ್ನಾಗಿ ಬರ್ತಾಯಿದೆ ನಮ್ಮ ಹಸುಗಳು. ಸರ್ ಹಸುಗಳಿಗೆ ಈ ಮೂಗುದರ ಹಾಕೋದ್ರ ಬಗ್ಗೆ ಏನು ಹೇಳಬೇಕು ಅಂದರೆ ಸರ್, ಈಗ ಸರ್ ಮೂಗುದರ ಹಾಕಬೇಕು ಅಂತ ಯೂಸ್ ಇದ್ದರೆ ಸರ್ ಹಾಕ್ಲಿ ಸರ್. ಕೆಲವೊಂದು ಹಸುಗಳು ಸರ್ ಅವರು ತೋಟದ ಹತ್ರ ಕೊಡ್ಕೊಂಡು ಹೋಗ್ತಿರ್ತಾರೆ, ಅವರೆಲ್ಲ ಹಾಕ್ಲಿ. ಈ ಥರ ಫ್ರೀ ಸ್ಟಾಲ್ ಇದ್ದಾಗ ಸರ್ ಮೂಗುದರ ಹಾಕೋದು ಪರ್ಸೆಂಟು 100% ಬೇಡ, ಅವಶ್ಯಕತೆನೇ ಇಲ್ಲ. ಮೂಗುದರ ಹಾಕ್ದಲೇ ಇದ್ದರೆ ಸರ್ 100% 5% ಹಾಲು ಜಾಸ್ತಿ ಆಗುತ್ತೆ, 5% ಹಾಲು ಜಾಸ್ತಿ ಆಗುತ್ತೆ ಸರ್. ಅದು ಮಿಲ್ಕ್ ಹಾಕೋ ಟೈಮ್ ಆಗಲಿ ಯಾವ ಟೈಮ್ ಡಿಸ್ಟರ್ಬ್ ಮಾಡಲ್ಲ ಏನು ಮೂಗ್ದರ. ಅಲ್ಲಿ ಮುಖದಲ್ಲಿ ಏನಿಲ್ಲ ಸರ್, ನಾವು ಕೊಳ್ಳಲೊಂದು ದಾರ ಬಿಟ್ಟರೆ ಸರ್, ನೀವು ಯಾವುದೇ ಹಸು ನೋಡಿ ಕೊಳ್ಳಲ್ಲಿ ದಾರ ಬಿಟ್ಟರೆ ಯಾವುದೇ ಹಸುಗಳಿಗೂ ಇವತ್ತೂ ಮೂಗ್ದರ ಹಾಕಿಲ್ಲ ನಾವು. ಯಾಕೆ ಅಂತಂದರೆ ಅದ್ರ ಪಾಡಿಗೆ ಅದು ಮೆಲ್ಕಾಗ್ತಿದೆ ಸರ್, ಅದ್ರ ಪಾಡಿಗೆ ಆರಾಮಾಗಿ ಮಲ್ಕೊಂಡಿದೆ ನೋಡಿ, ಎಷ್ಟು ಚೆನ್ನಾಗಿ ಆರಾಮ ಮಲ್ಕೊಂಡು ಎಲ್ಲ ಮೆಲ್ಕಾಗ್ತಿದ್ದಾವೆ, ಈಗ ಎಲ್ಲ ಆರಾಮ ಮೆಲ್ಕಾಗ್ತಿದ್ದಾವೆ. ಅದಿಷ್ಟ ಬಂದಂಗೆ ಅದು ಇರಲಿ ಅಂತ ನಾನು ಉದ್ದೇಶಕ್ಕೋಸ್ಕರ ಮೂಗ್ದರ ಹಾಕ್ತಿದ್ರೆ ಒಳ್ಳೆಯದು. ಮತ್ತು ಮೂಗುದರ ಹಾಕಿದ್ರೆ ಏನಾಗುತ್ತೆ ಸರ್, ಈಗ ಮೂಗುದರ ಹಾಕಿರ್ತಾರೆ ರೈತರುಗಳು, ಅದನ್ನೇನು ಮಾಡ್ತಾರೆ, ಯಾವಾಗಲೂ ಮೂಗುದರ ತಿರುಗಿಸ್ತಾ ಇರ್ಬೇಕು ಸರ್. ತಿರುಗಿಸ್ತಾ ಇಲ್ದವ್ರು ಏನಾಗುತ್ತೆ ಸರ್, ಅಲ್ಲಿ ಸ್ಮೆಲ್ ಬಂದಿರುತ್ತೆ.
ಮೂಗುದಾರ ಅಲ್ಲಿ ಸ್ಮೆಲ್ ಬಂದು ಸರ್ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ ಸರ್. ನಾನೇ ಒಂದ್ಸಲಿ ಅಲ್ಲಿ ನೋಡಬೇಕು ಅಂತ ಹೇಳ್ಬಿಟ್ಟು ಕೆಲವೊಂದು ಫ್ರೆಂಡ್ಸ್ಗಳೆಲ್ಲ ನೋಡೋಕೆ ಹೋದಾಗ ಅಲ್ಲಿ ನೋಡೋಕೆ ಅಂತ ಅದ್ರ ಮೂಗುದಾರ ಇಟ್ಕೊಂಡ್ಬಿಟ್ಟು ಅದ್ರ ಮೂಗದ್ರ ಇಟ್ಕೊಂತೀವಿ ಸರ್. ನಾನು ಮೂಗದ್ರ ಇಟ್ಕೊಂಡ್ಬಿಟ್ಟು ಅದನ್ನ ಅಲ್ಲಿ ನೋಡೋಕೆ ಹೋದರೆ ಮತ್ತೆ ಸರ್ ನಾನು ಏನೇ ಮಾಡಿದ್ರು ನನ್ನ ಮೂಗಳಿಗೆ ಆ ಸ್ಮೆಲ್ ಇರುತ್ತೆ ಸರ್. ಅದು ಆ ಸ್ಮೆಲ್ಲು ಕೈಗೆ ಬರ್ತಾ ಇರುತ್ತೆ. ನನಗೆ ಆ ಕೈ ಯಾವಾಗಲೂ ಟಚ್ ಆಗಿರೋದಂಗೆ ಬರ್ತಾ ಇದೆ ಸರ್. ಅದ್ರದ್ದು ಮೂಗಲ್ಲೇ ಇರುತ್ತಲ್ಲ ಎಷ್ಟು ಸ್ಮೆಲ್ಲು, ಅದು ಬ್ಯಾಡ್ ಸ್ಮೆಲ್ನ ತಗೊಂತಾ ಇರುತ್ತೆ. ಅದು ನೀವೇ ಅದನ್ನು ಅಬ್ಸರ್ವ್ ಮಾಡಿ. ಆ ಮೂಗುದಾರನ ಯಾವಾಗಲೂ ತಿರ್ಗಿಸ್ತಾ ಇರಬೇಕು. ಆಮೇಲೆ ಸರ್ ಮೂಗಿಗೆ ಹಾಕಿರ್ತೀವಲ್ಲ ನಾವು, ಅದು ಅವಾಗ ತಿರ್ಗಿಸ್ಬೇಕಾದ್ರೆ ಅದು ಇಟ್ಕೊಂಡಾಗ ಅದಕ್ಕೆ ನೋವು ಆಗ್ತಿರತ್ತಲ್ಲ ಸರ್. ಅದು ನಿಮಗೆ ಸರ್ ಮೂಗಿನ ರೇಟ್ ಆದಾಗ ನೀವೇ ಅಬ್ಸರ್ವ್ ಮಾಡ್ಕೊಳ್ಳಿ, ತಲೆಗೆ ಎಷ್ಟು ನೋವ್ತಾ ಇರುತ್ತೆ, ತಲೆ ನೋವ್ತಾರೆ ಸರ್. ಅದಕ್ಕೆಲ್ಲ ಮೂಗಿಗೂ ತಲೆಗೂ ನಮಗೂ ಅದೊಂದು ಇದೆ. ಮೂಗಿಗೆ ನೀವು ಅದು ನರಕ್ಕೆ ಟಚ್ ಆದರೆ ಆ ತಲೆಗೆ ಟಚ್ ಆಗ್ತಾರೆ ಸರ್. ಅದು ಅದೇನು ಮಾಡುತ್ತೆ, ಹಾಲನ್ನ ಬರೋದನ್ನು ಕಮ್ಮಿ ಮಾಡುತ್ತೆ ಸರ್. ಅದು ಹಾಲನ್ನ ಕಮ್ಮಿ ಮಾಡುತ್ತೆ, ಅದಕ್ಕೂ ಒಂದು ಶಕ್ತಿ ಕಮ್ಮಿ ಆಗ್ತಾ ಹೋಗುತ್ತೆ, ದಿನೇ ದಿನೇ ಕಮ್ಮಿ ಆಗ್ತಾ ಇರುತ್ತೆ. ಮೂಗುದರ ಹಾಕೋದ್ರಿಂದ ಅದೊಂದು ದೊಡ್ಡ ಪ್ರಾಬ್ಲಮ್ ಇದೆ. ಮೂಗುದರ ಹಾಕ್ತಲೇ ಇದ್ದರೆ ಸರ್ 99% ಒಳ್ಳೇದೇನೆ. ನನ್ನ ಪ್ರಕಾರ 99% ಒಳ್ಳೇದು. ಅವಶ್ಯಕತೆ ಇದೆ, ನಾನು ಕಟಾಕ್ಲೇಬೇಕು, ನಾನು ಹೊಲದ ತಗೊಂಡೋಗ್ಬೇಕು ಅಂದಾಗ ಅದು ನಿಮ್ಮಿಷ್ಟ ಸರ್, ನಾವು ಅದನ್ನು ಹೇಳೋಕ್ಕಾಗಲ್ಲ. ಆದರೆ ಮೂಗುದರ ಹಾಕ್ದಲೇ ಇದ್ರೇ ಒಳ್ಳೇದು. ಮತ್ತು ಸರ್ ಇನ್ನೊಬ್ರು ಏನು ಮಾಡ್ತಾರೆ ರೈತರುಗಳು ಸರ್, ಅದೊಂದು ನಾನು ನೋಡಿದ್ದೀನಿ, ಮುಗುದರ ಹಾಕಾಗ್ತಲ್ಲ ಅಂತ ಹೇಳ್ಬಿಟ್ಟು ಎಳ್ದಾಡೋಕ್ಕಾಗಲ್ಲ ಅಂತ ಹೇಳಿ ಮುಕ್ಕಡ ಹಾಕ್ತಾರೆ ಸರ್. ಮುಕ್ಕಡ ಹಾಕ್ಲಿ ಸರ್, ತೊಂದರೆ ಇಲ್ಲ ಸರ್. ಮಿಲ್ಕ್ ಹಾಕ್ತಾ ಇರುತ್ತಲ್ಲ ಅದು, ಆ ಕೆಳಗಡೆ ಅದಕ್ಕೆ ಮಿಲ್ಕ್ ಹಾಕೋವಷ್ಟು ಗ್ಯಾಪ್ ಬಿಡಲ್ಲ ಅವರು, ಟೈಟಾಗಿ ಹಾಕ್ಬಿಡೋದು ಹಿಂಗೆ ಮುಗುದರನ. ಆ ಮಿಲ್ಕ್ ಹಾಕಿ ಸರ್ ಈಗ ಆಗೋದೇ ಇಲ್ಲ ಅದು ಸರ್. ಮಿಲ್ಕು ಮಿನಿಮಮ್ ನೀವು ಯಾವುದೇ ಹೊಸ ನೋಡಿ, ಮಿನಿಮಮ್ 3 ಇಂಚು ಬಾಯಿನ ಅದು ಓಪನ್ ಮಾಡಿ ಅದು ಎಳಿತಾ ಇರುತ್ತೆ, ಅದು ಹಿಂಗೆ ಹಿಂಗೆ ಈ ಥರ ಎಳಿತಾ ಇರುತ್ತೆ. ಇದೇನು ಮಾಡುತ್ತೆ, ಫುಲ್ ಇಷ್ಟೇ ಸುಸ್ತು ಸರ್. ಅದಕ್ಕೆ ಎಷ್ಟು ದಿನ ನೀವೇ ಹಿಂಗೆ ಬಾಯಿ ಹಿಂಗೆ ಅನ್ಬೇಕಾದ್ರೆ ಏನಾದ್ರು ಅಡ್ಡ ಕೊಟ್ಟರೆ ಹೆಂಗಾಗುತ್ತೆ ಅದು, ಅದು ಲೈಫ್ ಲಾಂಗ್ ಹಂಗೆ ಅಡ್ಡ ಮಾಡಿಬಿಡ್ತಾರಲ್ಲ, ಅದೊಂದು ಮಾತ್ರ ಮಾಡಬೇಡಿ ಯಾವುದೇ ಕಾರಣಕ್ಕೂ. ಮುಕ್ಕೋಡನ ಮುಗಿದ್ರೆ ಹಾಕಿದ್ರೂ ಪರವಾಗಿಲ್ಲ, ಮುಕ್ಕೋಡ ಮಾತ್ರ ಹಾಕ್ಬೇಡಿ ಹಸುಗಳಿಗೆ. ಹಾಕಿದ್ರೂ ಫುಲ್ ಕೆಳಗಡೆ ಗ್ಯಾಪ್ ಇರಲಿ, ಮಿನಿಮಮ್ ಕೆಳಗಡೆ 4 ಇಂಚ್ ಗ್ಯಾಪ್ ಇರಲಿ. ಗ್ಯಾಪ್ ಇರಲಿ ಅಂತ ಇಲ್ಲಿವರೆಗೂ ಬಿಡಬೇಡಿ, ಆಮೇಲೆ ಮುಂದೆ ಕಾಲು ಹೋಗಿ ತಗಲಾಕೊಂಡ್ಬಿಡ್ತೀವಿ ಏನೋ ಎದ್ದೇಳ್ಬೇಕಾದ್ರೆ ಮಿಸ್ ಆದರೆ. ಅದೊಂದು ಗ್ಯಾಪ್ ಇರಲಿ, ಒಂದಿಷ್ಟು ಗ್ಯಾಪ್ ಇರಲಿ, ಅದು ಕತ್ತಿಗಿಂತ ಒಂದಿಷ್ಟು ಆದರೂ ಒಂದು 4 ಇಂಚು ಗ್ಯಾಪ್ ಇರಲಿ ಕೆಳಗಡೆ. ತುಂಬ ಟೈಟಾಗಿ ಮಾತ್ರ ಹಾಕ್ಕೋಬೇಡಿ. ಅದು ಅಬ್ಸರ್ವ್ ಮಾಡ್ತಾ ಇರ್ರಿ. ಅಬ್ಸರ್ವ್ ಆಗಿದ್ರೆ ನಿಮಗೆ ಮೇಲ್ಗಡೆ ಕೊರಿತಾ ಇರುತ್ತೆ, ಅದಕ್ಕೆ ಮುಗಿನ ಮೇಲ್ಗಡೆ ಕೊರಿತಾ ಇರುತ್ತೆ. ಅದೊಂದು ಮಾಡ್ಕೊಳ್ರಿ. ಮುಗುದರ ಹಾಕ್ತಲೇ ಇದ್ರೂ ಒಳ್ಳೇದು, ಮುಖಡನೂ ಹಾಕೋದು ಒಳ್ಳೇದಲ್ಲ ಸರ್ ನನ್ನ ಪ್ರಕಾರ. ಹಾಕಬೇಕು, ನಿಮ್ಗೆ ಏನಾದ್ರು ಎಳ್ಕೊಂಡು ಹೋಗ್ಬೇಕು ಅಂತಂದರೆ ಯಾಗಲೇ ಹಾಕೊಳ್ಳಿ, ಬಿಚ್ಚಾಕೊಂಬಿಡಿ. ನನ್ನ ಪ್ರಕಾರ ಬೆಸ್ಟ್ ಅದು ಸರ್. ಹಸು ಸಾಕಾಣಿಕೆ ಬಗ್ಗೆ ಏನು ಹೇಳ್ತೀನಿ ಸರ್ ಅಂತಂದರೆ, ಎಲ್ಲರ ಮಾತು ಕೇಳಬಾರ್ದು ಸರ್ ಎಲ್ಲರೂ. ಓ ನಾನು ಇವತ್ತು ರವೆ ಬೂಸ್ ಹಾಕ್ತಿದ್ದೆ, ನೀನು ಬೇರೆ ಬೂಸ್ ಹಾಕ್ತಿದ್ಯಾ, ನೀನು ಹಂಗಾರೆ ತಡಿ ನಾನು ಚೇಂಜ್ ಮಾಡ್ತೀನಿ, ಮಾಡೋದು ಬೇಡ ಸರ್. ಅದು ಅವ್ರಿಗೆ ಅನುಕೂಲ ಆಗ್ತೈತಾ ನೀಟಾಗಿ ಮಾಡ್ಕೊಂಡು ಹೋಗ್ಲಿ ಸರ್. ನನ್ನ ಅನುಭವ ಹೇಳ್ತೀನಿ, ನೀಟಾಗಿ ಅನುಕೂಲ ಆಗ್ತೈತಾ ಮಾಡ್ಕೊಂಡು ಹೋಗ್ಲಿ. ಈಗ ಬಿಯರ್ ವೇಸ್ಟ್ ಬಗ್ಗೆ ಮಾತಾಡಬೇಕೋ ಬೇಡೋ ಗೊತ್ತಿಲ್ಲ. ಬಿಯರ್ ವೇಸ್ಟು ಕೆಟ್ಟದು ಒಳ್ಳೇದು ಅಂತ ನಾನು ಹೇಳಲ್ಲ. ಆಗ್ತಿದ್ದಾರೆ ಕೆಲವೊಬ್ರು, ಆಗ್ತಿದ್ದಾರೆ ಕೆಲವೊಬ್ರು ಯೂಸ್ ಮಾಡ್ಕೋತಾ ಇದ್ದಾರೆ, ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಅವ್ರನ್ನ ನೋಡಿ ನೀವೇನು ಕಲಿಯೋಕೆ ಹೋಗಬೇಡಿ. ಯಾಕೆಂದರೆ ಬಿಯರ್ ವೇಸ್ಟು ಕೆಟ್ಟದು ಅಂತಲ್ಲ ಅದು ಯಾಕೆಂದರೆ ಸರ್ ನೀವು ಡ್ರಮ್ಮಲ್ಲಿ ತಂದು ಇಟ್ಕೊಂಡ್ಬಿಡ್ತೀವಿ, ಒಂದು ಚೀಲಲ್ಲಿ ಇಟ್ಕೊಂತೀವಿ, ಅದೇನಾಗುತ್ತೆ ಸರ್ ಸ್ವಲ್ಪ ಹುಳಿ ಬರ್ತಾ ಇರುತ್ತೆ. ಅದು ಹುಳಿ ಬರ್ತದೆ ಏನಾಗುತ್ತೆ ಸ್ವಲ್ಪ ಅಸಿಡಿಟಿ ಪ್ರಾಬ್ಲಮ್ ಆಗುತ್ತೆ ಸರ್. ಅದು ಹೊಟ್ಟೆ ಕೆಡ್ತಾ ಹೋಗುತ್ತೆ. ಅದು ಹೊಟ್ಟೆ ಕೆಡ್ತಾ ಹೋಗುತ್ತೆ ಅಂದರೆ ಸರ್ ಇವತ್ತು ಕೆಲವೊಂದು ಡೈರಿಗಳಲ್ಲಿ ಇದೆ ಅದು ಎಥನಾಲ್ ಪ್ರಾಬ್ಲಮ್ ಬರ್ತಾ ಇದೆ. ಹಾಲನ್ನು ಲೈಟಾಗಿ ಕಾಸಿರ್ ಸಾಕು ಸಾಕು ಒಡೆದೋಗ್ತಾ ಇದೆ ಅದು ಹಾಲು. ಕಾರಣ ಏನಂದ್ರೆ ಅದು ಹೊಟ್ಟೆ ಕೆಟ್ಟಿದೆ ಅಂತ ಅರ್ಥ. ಅಲ್ಲಿಗೆ ರುಮೆನ್ನೆಲ್ಲ ಕೆಟ್ಟೋಗ್ತಾರೆ ಸರ್. ಡೈಲಿ ದಿನೇ ದಿನೇ ದಿನೇದು ರುಮೆನೆಲ್ಲ ಕೆಡ್ತಾ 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 ಪ್ರಾಬ್ಲಮ್ ಆಗ್ತಾ ಇದೆ. ಕಾಲು ಗಾಯ ಸ್ಟಾರ್ಟ್ ಆಗೋದು, ಹಸುಗಳು ಫಲ ನಿಲ್ದಂಗೆ ಆಗೋದು. ಆದ್ದರಿಂದ ಹಸುಗಳು ಆ ಬಿಯರ್ ವೇಸ್ಟ್ ತಿನ್ನೋದ್ರಿಂದ ಅಲ್ಲ ಸರ್, ಅದು ನನ್ನ ಅನುಭವ ಆಗ್ತಾರೆ ಸರ್. ಬಿಯರ್ ವೇಸ್ಟ್ ತಿನ್ನೋದ್ರಿಂದ ಅಲ್ಲ, ಬಿಯರ್ ವೇಸ್ಟ್ನ ಕರೆಕ್ಟಾಗಿ ಯೂಸ್ ಮಾಡ್ತಾ ಇಲ್ಲ ರೈತರು. ತರ್ತಾರೆ, ಒಂದು ತಿಂಗಳಿಗೆ ವಾರಗಟ್ಟಲೆ ಯೂಸ್ ಮಾಡ್ತಾರೆ. ವಾರಗಟ್ಟಲೆ ಯೂಸ್ ಮಾಡಿದ್ರೆ ಸರ್, ಹಳಸಿರನ್ನ ಹಸುಗಳು ಎಷ್ಟು ಸರ್, ಎಷ್ಟು ದಿನ ತಿಂತವೆ ಸರ್? ಸರ್ ಡೈಲಿ ಫ್ರೆಶ್ ಬರುತ್ತೆ ಸರ್, ಯೂಸ್ ಮಾಡಲಿ. ಒಂದು ಅಷ್ಟು ಜಾಸ್ತಿ ಇಲ್ಲ ಸರ್, ಅರ್ಧ ಕೆಜಿ 1 ಕೆಜಿ ಯೂಸ್ ಮಾಡಲಿ, ತೊಂದರೆ ಇಲ್ಲ. ಅದು ಬಿಟ್ಬಿಟ್ಟು 3 ಕೆಜಿ 4 ಕೆಜಿ ಹಾಕೋದು ನನ್ನ ಪ್ರಕಾರ ತಪ್ಪು. ನಾನು ಯೂಸ್ ಮಾಡಲ್ಲ ಸರ್ ಅದು. ಅದು ಕೆಟ್ಟದು ಒಳ್ಳೇದಕ್ಕೆ ಅನ್ನೋದಕ್ಕಿಂತ ಅದು ರಾಂಗ್ ಮೆಥಡ್. ನಮ್ಮ ಜೀವನ ಶೈಲಿಯಲ್ಲಿ ಅದು ರಾಂಗ್ ಮೆಥಡ್. ನಾನು ಡ್ರಿಂಕ್ಸ್ ಮಾಡ್ಕೊಂಡೆ ಎಂಜಾಯ್ ಮಾಡಬೇಕು ಅಂತ ಇಲ್ಲ, ನನಗದು ಎಂಜಾಯ್ ಮಾಡದಿದ್ರು ಡ್ರಿಂಕ್ಸ್ ಮಾಡದಿದ್ರು ನಾನು ಎಂಜಾಯ್ ಮಾಡ್ತೀನಿ ಅಂತಂದು ರಾಂಗ್ ಮೆಥಡ್ ಸರ್ ಅದು. ಸರ್ ಡೈರಿ ಫಾರಮ್ನ ಮಾಡಬೇಕೋ ಬೇಡವೋ ಅಂತ ಅನ್ನೋದ್ರ ಬಗ್ಗೆ ಹೇಳ್ತೀನಿ ಸರ್ ನಾನು. ಮಾಡಬೇಕು ಸರ್, ಅದನ್ನ ಮಾಡಬೇಕು. ಅವಶ್ಯಕತೆ ಇದ್ದವ್ರು ಮಾತ್ರ ಮಾಡಲಿ ಸರ್. ಈಗ ಅವಶ್ಯಕತೆ ಇರಲ್ಲ, ನಾವೆಲ್ಲೋ ಇರ್ತೀವಿ. ಈಗ ಸರ್ ನಾನು ಒಂದು ಸುಮಾರು ಫಾರಮ್ನ ಕ್ಲೋಸ್ ಮಾಡೋದಕ್ಕೆಲ್ಲ ಹೋಗಿದ್ದೀನಿ. ಹಸುಗಳು ಕೊಡ್ತಾರಂತೆ ಒಂದ್ಸರಿ ನೋಡಿ, ನನ್ನ ಫ್ರೆಂಡ್ಸ್ಗಳಿಗೆ ಯಾರಿಗಾರು ಕೊಡ್ಸೋಕೆ ಹೋಗ್ತೀನಲ್ಲ, ಅವರೆಲ್ಲೋ ಇರ್ತಾರೆ, ಇವರು ಎಲ್ಲೋ ಇರ್ತಾರೆ. ನಮ್ಮದು ಏನು ಮಾಡ್ತಾರೆ, ನಾನು ಅವಾಗಲೇ ಹೇಳಿದ್ನಲ್ಲ ಸರ್ ನಾನು ನಿಮಗೆ, ಒಂದು ಹಸು ತಂದರೆ 15 ಲೀಟ್ರ್ ಹಾಲು ಬರುತ್ತೆ, ಎರಡು ಹಸು ತಂದರೆ 30 ಲೀಟ್ರ್ ಹಾಲು ಬರುತ್ತೆ ಅಂತ ಹೇಳ್ಬಿಟ್ಟು ಹಸುಗಳು ಜಾಸ್ತಿ ತರೋದಲ್ಲ. ಅವ್ರಿಗೆ ಎಷ್ಟು ಕೆಪಾಸಿಟಿ ಇರುತ್ತೆ ಅಷ್ಟೇ ಹಸುಗಳು ತಂದ್ಕೋಬೇಕು. ಇದರಿಂದ ಒಂದು ನೀವು ಡೈರಿಲಿ ಸರ್ ಹೆಂಗೆ ಲಾಸ್ ಮಾಡ್ಕೊತಾರೆ ಅಂತಂದರೆ, ಹಸುನ ಮೇಂಟೈನ್ ಮಾಡಲ್ಲ ಅಂತಂದರೆ ಒಂದು ಲಾಸ್ ಮಾಡ್ಕೊತಾರೆ, ಮಾಹಿತಿ ಇಲ್ಲದಲೇ ಒಂದು ಲಾಸ್ ಮಾಡ್ಕೊತಾರೆ ಸರ್. ಹಸು ಹೆಂಗೆ ಮೇಂಟೈನ್ ಮಾಡ್ಕೋಬೇಕು ಅಂದರೆ ಸರ್, ಕಲಿಯೋದು ಬೇರೆ. ಹಸು ಪಕ್ಕಕ್ಕೆ ಹೋದರೆ ಸರ್, ಹಸು ಪ್ರಾಬ್ಲಮ್ ಬಗ್ಗೆ ನಿಮ್ಮ ಮನಸ್ಸಿಗೆ ಟಚ್ ಆಗಬೇಕು, ಆ ಥರ ನಿಮ್ಗೆ ಅನುಭವ ಆಗಬೇಕು. ನೀವು ಎಲ್ಲೋ ಎತ್ಕೊಂಡು ಹಸು ನೋಡ್ಕೊಳ್ಳೋದಲ್ಲ, ಹಸು ನೀವು ಹೋಗ್ತೀರ ಬೆಳಗ್ಗೆ ಸಂಜೆ ಅದ್ರ ಸುಮ್ಮನೆ ಪಕ್ಕಕ್ಕೆ ಹೋದರೆ ಅದು ಏನೋ ನೆನ್ನೆಗಿಂತ ಇವತ್ತೇನೋ ಬೇರೆ ಪ್ರಾಬ್ಲಮ್ ಇದೆ ಅಂತ ಅದು ಹಸುನೇ ನಿಮಗೆ ಮಾತಾಡುತ್ತೆ. ಅದು ನೀವು ಅದು ಮನಸ್ಸಲ್ಲಿ ಮಾತ್ರ ಅಂಥದ್ದು ಅಷ್ಟು ಅನುಭವ ನಿಮಗಾಗಬೇಕು. ನಾನು ಸುಮ್ಮನೆ ಈಗ ಹಸು ನೋಡಿದರೆ ಸಾಕು, ಅವ್ರು ಹೇಳ್ತಾರೆ ನನಗೆ ಹಸು ರೈತರಾಗಲಿ ವ್ಯಾಪಾರದಾರಾಗಲಿ ಹೇಳ್ತಾರೆ, ಈ ಹಸುನಲ್ಲಿ ನಾನು 20 ಲೀಟ್ರ್ ಟೈಮಿಗೆ ಹಾಲು ಕರೆದಿದ್ದೀನಿ ಸರ್. ಅವ್ರು 20 ಲೀಟ್ರ್ ಕರೆದಿರ್ಬೋದು, ನನಗೆ ಒಪ್ಪಿಗೆ ಇಲ್ಲ ಸರ್, ನಾನು ಒಪ್ಕೊಳ್ಳಲ್ಲ ಹಸುದ ಎಲ್ಲ ಇರುತ್ತೆ ಅದು. ಆದರೆ ಸರ್ ಈಗ ಹೆಂಗೆ ಅಂತಂದರೆ ಹಸು ಸಪ್ಪಗಿರುತ್ತೆ ಕೆಲವೊಂದು ಹಸುಗಳು, ಕೆಲವೊಂದು ಹಸುಗಳು ಅಡ್ಡರ್ ಕ್ವಾಲಿಟಿ ಚೆನ್ನಾಗಿರಲ್ಲ, ಕೆಲವೊಂದು ಹಸುಗಳು ರೋಮಗಟ್ಟು ಸ್ವಲ್ಪ ದಪ್ಪ ಇರುತ್ತೆ. ಅದೆಲ್ಲ ನೋಡ್ಕೊಂಡು ತಗೋಬೇಕು ಸರ್. ತುಂಬ ಮೈ ಬಂದಿರುತ್ತೆ ಅದು, ಕೆಲವೊಂದು ಹಸುಗಳು ತುಂಬ ಮೈ ಇರುತ್ತೆ, ಕೆಲವು ಹಾಲು ಬರಲ್ಲ ಅಂತಲ್ಲ, ಅದರಲ್ಲೂ ಹಾಲು ಬರೋವು ಇರ್ತವೆ. ಅದನ್ನು ನೋಡ್ಕೊಂಡು ಅದ್ರಲ್ಲ ಮೈ ಇದ್ದಿದ ತಕ್ಕನಾಗಿ ಅಡ್ಡರ್ ಮೇಲೆಲ್ಲ ನೀಟಾಗಿ ನರ ಯಾವ ಥರ ಬಂದಿದೆ, ಅಡ್ಡರ್ ಕ್ವಾಲಿಟಿ ಯಾವ ಥರ ಇದೆ, ಆದಷ್ಟು ಅದನ್ನು ನೋಡ್ಕೊಂಡು ನಾವು ಹಸುಗಳನ್ನ ತಗೊಂಡ್ರೆ ಅಲ್ಲೊಂದು ನಿಮಗೆ ಆದಾಯ ಜಾಸ್ತಿ ಆಗುತ್ತೆ. ಮತ್ತು ನೀವು ಫೀಡಿಂಗ್ನ ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ಆದಾಯ ಜಾಸ್ತಿ ಬರುತ್ತೆ. ಮತ್ತು ನೀವು ಯಾವುದೇ ಕರು ಸಾಕಿ, ನಾವೆಲ್ಲ 1.5 ವರ್ಷ ಕರು ಹಾಕ್ಸ್ಬಿಡ್ತಿರ್ತೀವಿ. ಆದರೆ ಮಿನಿಮಮ್ 2 ವರ್ಷದ ಒಳಗಡೆ ನೀವು ಕರು ಹಾಕ್ಸ್ಕೋಬೇಕು. ಅದು ಎರಡಲ್ಲಾದ್ಮೇಲೆ ಸೆಮೆನ್ ಕೊಡ್ಸೋದು ಅಂದರೆ ಎರಡಲ್ಲೊಂದು ಎರಡಲ್ಲಿ ಆಗದೆ ಸರ್, ಅದು 2 ವರ್ಷಕ್ಕಾಗುತ್ತೆ. ಅದು ಎರಡಲ್ಲಾದ್ಮೇಲೆ ನೀವು ಸೆಮೆನ್ ಕೊಡ್ಸಿದ್ರೆ ನಾಲ್ಕಲ್ಲು ಕರು ಹಾಕುತ್ತೆ. ನಮ್ಮ ಹತ್ರ ಎಲ್ಲ ನಾಲ್ಕಲ್ಲುಗೆಲ್ಲ ಎರಡು ಎರಡೆರಡು ಕರು ಹಾಕಿರ್ತವೆ ನಮ್ಮ ಹತ್ರ. ಅದೇ ಥರ ಯಾವುದೇ ಕಾರಣಕ್ಕೂ ಅದು 350 ಕೆಜಿ ಬಾಡಿ ಬಂತು, ಬಾಡಿ ಬರೋ ಥರ ನೀವು ಸಾಕಿದ್ರೆ ಅದು 100% ಅಲ್ಲೂ ಲಾಸ್ ಬರಲ್ಲ ನಿಮಗೆ. ಅದನ್ನ ಲಾಸ್ ಬಂದರೆ ನೀವು ಹಸುಗಳು ಮಾರ್ಕೊತಾ ಇರ್ಬೋದು. ಯಾವುದೇ ಕಾರಣಕ್ಕೂ ಕರುಗಳು ಮಾರಕ್ಕೆ ಹೋಗ್ಬೇಡಿ, ನೀವು ಅಲ್ಲಿ ಲಾಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ ಅದೇ ಕಾರಣಕ್ಕೂ. ಯಾಕೆಂದರೆ ನೀವು 70-80 ಸಾವಿರ ಬಂಡವಾಳಕ್ಕೆ ಸಾಕಿರೋದು, ನಿಮ್ಮನೇಲಿ ಇಂಪ್ರೂವ್ ಆಗಿರೋದು ತಳಿ ನಿಮ್ಮ ವಾತಾವರಣಕ್ಕೆ ಸೆಟ್ ಆಗಿರೋಕ್ಕೋಸ್ಕರ ನೀವು ಅದನ್ನು ಸಾಕೋದ್ರಿಂದ ನಿಮಗೆ ಅನುಕೂಲ ಜಾಸ್ತಿ ಬರುತ್ತೆ. ಮತ್ತು ಇನ್ಯಾವುದು ಸೆಮೆನ್ ನಿಲ್ಲಲ್ಲ ಹಸುಗಳು. ನಿಮಗೆ ಯಾವಾಗಲೇ ನಾನು ಒಂದ್ಸಲ ಹೇಳಿದೆ, ಇದು ಪ್ರಾಬ್ಲಮ್ ಅಂತ, ಏನೇನು ಪ್ರಾಬ್ಲಮ್ ಬರುತ್ತೆ ಅಂತ ಸಾಲುಗೋಸ್ಕರ ಇದು ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ. ನೀವು ಕರು ಆಗ್ತಿದ್ದಂಗೆ ಸೆಮೆನ್ ಕೊಡಿಸ್ಬಿಡ್ಬೇಕು ಸರ್. ಯಾವಾಗ? 2 ತಿಂಗಳಾದಮೇಲೆ. 3 ತಿಂಗಳು 5 ತಿಂಗಳು ಕಾಯಕ್ಕೆ ಹೋಗ್ಬೇಡಿ, ಗರ್ಭಕೋಶ ವೀಕ್ ಆಗಿಬಿಡುತ್ತೆ. 5 ತಿಂಗಳಾದಮೇಲೆ ಖಂಡಿತ ಗರ್ಭಕೋಶ ವೀಕ್ ಆಗಿರುತ್ತೆ. ಮತ್ತೆ ನೀವು ಈ ಡಾಕ್ಟರ್ ಹತ್ರ ಸರ್ ಯಾಕೋ ಸೆಮೆನ್ ನಿಲ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಡಾಕ್ಟರ್ ಹತ್ರ ಮಾತ್ರೆಗಳೆಲ್ಲ ಬರ್ಸ್ಕೊಂಡು ಅದಕ್ಕೆ ಮಾತ್ರೆಗಳೆಲ್ಲ ಹಾಕ್ಕೊಂಡು ಮತ್ತೆ ಗರ್ಭಕೋಶ ಬಿಗಿ ನೀಟಾಗಿ ಅದನ್ನು ರೆಡಿ ಮಾಡ್ಕೊಂಡು ಆಮೇಲೆ ಸೆಮೆನ್ ನಿಂತ್ಕೊಳ್ಳುತ್ತೆ, ಮತ್ತೆ ಲಾಸ್ ಆಗುತ್ತೆ ನಿಮಗೆ. ಯಾವುದೇ ಕಾರಣಕ್ಕೂ 11 ತಿಂಗಳಿಗೆ ಸರ್, ವರ್ಷಕ್ಕೆಲ್ಲ ಇವಾಗೆಲ್ಲ ಚೇಂಜ್. ಇವಾಗ ನೀವು 11 ತಿಂಗಳಿಗೆ ಒಂದು ಕರು ಹಾಕ್ಸ್ಕೊಳ್ಳೋ ಮೆಥಡ್ನ ಇಟ್ಕೊಂಬಿಡಿ, ವರ್ಷಕ್ಕೆ ಅಂತ ಇಟ್ಕೊಳಕ್ಕೆ ಹೋಗ್ಬೇಡಿ. ಅದು ವರ್ಷಕ್ಕೆ ಆಗಲಿ ತೊಂದರೆ ಇಲ್ಲ. 11 ತಿಂಗಳಿಗೆ ಒಂದು ಕರು ಆಗ್ತಾ ಇರಲಿ ಸರ್. 11ರಿಂದ ಒಂದು ವರ್ಷಕ್ಕೆ ಒಂದು ಕರು ಆಗ್ತಾ ಇರಬೇಕು. ಅದನ್ನು ನೀವು ಆ ಥರ ಸಾಕೋದ್ರಿಂದ ಏನಾಗುತ್ತೆ ನಿಮಗೆ ಅಂತಂದರೆ ಒಳ್ಳೆ ಹಾಲು ಇಳುವರಿನೂ ಬರ್ತಾ ಇರುತ್ತೆ, ನೀವು ನಿಮಗೂ ಒಂದು ಅನುಕೂಲ ಆಗುತ್ತೆ. ಅದು ಫಲ ನಿಲ್ಲಿಲ್ಲ ಫಲ ನಿಲ್ಲಿಲ್ಲ ಅಂತ ಡಾಕ್ಟ್ರಿಗೆ ಕರೆದು ಕರೆದು ಸರ್ ಇವತ್ತೊಂದು ಸೆಮೆ ನಿಲ್ತಾ ಇಲ್ಲ ಅಂತ ಇಂಜೆಕ್ಷನ್ ಮಾಡ್ತೀರಾ ಸರ್, ಇವತ್ತು ಒಳ್ಳೆ ಹಾರ್ಮೋನ್ ಇಂಜೆಕ್ಷನ್ ಮಾಡ್ಸೋಕೆ ಹೋದರೆ 1200 ರೂಪಾಯಿ ಸರ್, 800 ರೂಪಾಯಿ, 700 ರೂಪಾಯಿ ಅವ್ರು ಬಂದು ಮಾಡಿ ಅವ್ರು ಹಾಕೋದಕ್ಕೆ ಎಲ್ಲ ಲೆಕ್ಕ ಹಾಕೊಂಡ್ರೆ ನಾವು 1,000 1,500 ಖರ್ಚು ಬರುತ್ತೆ. ಅದ್ರ ನಿಂತು ನಿಲ್ತು ನಿಲ್ದವರಿಲ್ಲ. ಸೆಮೆನ್ ಕೊಡೋರು ಬರ್ತಾರೆ, ಅವ್ರು 100 200 ಅವ್ರು ಇಸ್ಕೊಳ್ಳಿ, ಅವ್ರು ಮಾಮೂಲಿ ಅಷ್ಟು ಮಾಮೂಲಿ ಇಷ್ಟು ಇಸ್ಕೊಂಡು ಇಸ್ಕೊಂಡ್ರೆ ಡಾಕ್ಟ್ರುಗಳು ಬರೋದು ಹೋಗೋದು ಮಾಡ್ತಾರೆ, ನಿಮಗೆ ತಾನೇ ಖರ್ಚು ಜಾಸ್ತಿ. ನಾನು ಅದಕ್ಕೆ ಹೇಳೋದು ಕರೆಕ್ಟಾಗಿ ಮಿನರಲ್ ಮಿಕ್ಸರು ಟೈಮಿಗೆ ಕರೆಕ್ಟಾಗಿ ಸೆಮೆನ್ ಮಾಡಿಸೋದನ್ನು ಕಲ್ತ್ಕೊಳ್ಳಿ. ಆಮೇಲೆ ನೀವು ಕರೆಕ್ಟಾಗಿ ಮೇವನ್ನ ಮಾಡ್ಕೊಂಡ್ರೆ ಡಾಕ್ಟ್ರು ಬರೋದೇ ಇಲ್ಲ ಬಿಡಿ ನಿಮಗೆ. ಡಾಕ್ಟ್ರು 99% ಬರಲ್ಲ. ಫೀಡಿಂಗ್ ಕರೆಕ್ಟಾಗಿ ಮಾಡ್ಕೊಂಡ್ರೆ ಯಾವುದಕ್ಕೂ ಲೂಸ್ ಮೋಷನ್ ಆಗಲ್ಲ, ಯಾವುದಕ್ಕೂ ಹೊಟ್ಟೆ ಉಬ್ಬರ ಬರಲ್ಲ, ಹಾಲು ವೇರಿಯೇಷನ್ ಅಂತೂ ಆಗೋದೇ ಇಲ್ಲ. ನೀವು ಇದೊಂದು ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಳ್ರಿ, ಕರುಗಳ್ನ ಕರೆಕ್ಟಾಗಿ ಸಾಕೊಳ್ರಿ. ನಿಮಗೆ ನನ್ನ ಪ್ರಕಾರ ಕೆಚ್ಚಲು ಬಾವು ನಿಯಂತ್ರಣ ಮಾಡೋದಕ್ಕೆ ನಾನು ಹೇಳಿದೆ, ಆದಷ್ಟು ಕೆಚ್ಚಲನ್ನ ಹಾಲು ಕರೆದ ಮೇಲೆ 1 ಅವರ್ ನಿಂತ್ಕೊಳ್ಳೋ ಥರ ಏನಾರು ಮಾಡ್ಕೊಳ್ಳಿ ಅಷ್ಟೇ. ನೀವು ಒಂದು ಹಾಫ್ ಆನ್ ಅವರು, ನಾವೀಗ ಮೇವು ಹಾಕಿರ್ತೀವಿ, 1 ಅವರ್ ನಿಂತೇ ನಿಂತ್ಕೊಂತ ನಮ್ಮದೇನು ತೊಂದರೆ ಇಲ್ಲ. ನೀವು ಅಷ್ಟೇ ಮೇವು ಹಾಕೊಂಡು ಹಾಲು ಕರೆಯೋದು ಇಲ್ಲ, ಹಾಲು ಕರೆದ ತಕ್ಷಣನೇ ಮೇವು ಹಾಕ್ಬೇಕು. ಹಾಲು ಕರೆದು ಒಂದು ಅರ್ಧ ಗಂಟೆ ಬಿಟ್ಟು ಮೇವು ಹಾಕೋದಲ್ಲ, ಹಾಲು ಕರ್ದಂಗೆ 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 ಮೇವು ಹಾಕೊಂಡು ಬರ್ತಾ ಇರ್ಬೇಕು ನೀವು. ಹಂಗಿದ್ರೆ ಒಂದು ಹಾಫ್ ಆನ್ ಅವರ್ ನಿಂತಿರುತ್ತೆ. ಅರ್ಧೊಂದು ಟೀತು ಕ್ಲೋಸ್ ಆಗೋವರೆಗೂ ನೀವು ಆದಷ್ಟು ನೀವು ಅದು ಮಲ್ಕೊಳಕ್ಕೆ ಬಿಡಬಾರ್ದು. ಅಂದ್ರೆ ಅದೇ ಕಾಯ್ಕೊಂಡು ನಿಂತ್ಕೊಂಡು ಅದನ್ನು ಮಲ್ಕೊಳಕ್ಕೆ ಬಿಡ್ದಂಗೆ ಹೊಡೆಯೋದಲ್ಲ, ಅದಕ್ಕೆ ಅದ್ರ ಮನಸ್ಸಿಗೆ ಮನ್ಕೊಳಕ್ಕೆ ಇಷ್ಟಪಡಬಾರ್ದು. ಅದಕ್ಕೇನಾದ್ರು ನೀವು ಬೇರೆ ಥರ ಐಡಿಯಾ ಮಾಡ್ಬೇಕು. ನೀವು ಅಷ್ಟು ಮಾಡ್ಕೊಳ್ರಿ. ನಿಮಗೆ ಕೆಚ್ಚಲು ಬಾವು ಒಂದು ಸಮಸ್ಯೆ, ಮತ್ತು ಬ್ರೀಡಿಂಗನ್ನ ಕರೆಕ್ಟಾಗಿ ಬ್ರೀಡಿಂಗ್ ಮೇಂಟೈನ್ ಮಾಡ್ಕೊಳ್ರಿ. ಆದಷ್ಟು ನೀವು ABS world wide series ತುಂಬ ಬಂದಿದ್ದಾವೆ ಈಗ, ಆದಷ್ಟು ಆ ಸೆಮೆನ್ ಕೊಡಿಸ್ಕೊಳಕ್ಕೆ ಟ್ರೈ ಮಾಡಿ ನೀವು. ಸ್ಯಾಗು ಒಳ್ಳೊಳ್ಳೆ ಬುಲ್ದೆಲ್ಲ ಒಳ್ಳೆ ಸೆಮೆನ್ ಕೊಡಿಸ್ಕೊಳ್ರಿ. ಯಾಕೆಂದರೆ ಒಳ್ಳೆ 15 ಲೀಟ್ರ್ ಕೂಡ ಸಿಗೋಲ್ಲ, ನೀವು ಒಳ್ಳೆ ನಾರ್ಮಲ್ ಸೆಮೆನ್ ಕೊಡಿಸಿರೋನು ಮತ್ತೆ 15 ಲೀಟ್ರ್ ಹಾಲನ್ನೇ ಕರೆಯೋಕೆ ಹೋಗ್ಬೇಡಿ. ಸ್ವಲ್ಪ ಗ್ರೌತ್ ಆಗ್ತಾ ಹೋದರೆ ನಿಮ್ಮನ್ನು ನೋಡಿ ಇನ್ನೊಬ್ರು ಕಲ್ತ್ಕೊಂತಾರೆ. ನೀವು ನಾನು ಇವೆಲ್ಲ ಹೇಳ್ತಾರೋ ಕಾರಣ ಏನು ಅಂತಂದರೆ, ನೀವು ಇಂಪ್ರೂವ್ ಆಗಲಿ ಅಂತ ಅಷ್ಟೇ, ನಾನೇನು ಮಾಡಬಾರ್ದು ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ಇಲ್ಲ. ನೀವು ಇಂಪ್ರೂವ್ ಆಗಿ ನೋಡ್ಕೊಂಡು ಚೆನ್ನಾಗಿ ಮಾಡಿ. ಸುಮ್ಮನೆ ಯಾರೋ ಮಾಡ್ತಾರೆ ಅಂತ ನೀವು ಮಾಡೋದು, ಮುಚ್ಚೋದು. ಸುಮಾರು ಸರ್ ಇವತ್ತು ಈ ವರ್ಷ ನನಗೆ ಕಾಣೋ ಥರನೇ 30% ಫಾರಮ್ಗಳು ಕ್ಲೋಸ್ ಮಾಡಿದ್ದಾರೆ. ಕಾರಣ ಎಷ್ಟೇ, ಲಾಸ್ ಆಗುತ್ತೆ ನಮಗೆ ಅಂತ. ಲಾಸ್ ಯಾಕಾಗುತ್ತೆ ಸರ್? ಯಾವ ಬಿಸ್ನೆಸ್ಸಲ್ಲಿ ಲಾಸ್ ಇದೆ? ಲಾಸ್ ಆಗೋದಾ ಇದ್ರೆ ಇವತ್ತೆಲ್ಲ ಕರ್ನಾಟಕ ಪೂರ್ತಿ ಇವತ್ತು ಹಸು ಮೇಲೆ ಯಾಕೆ ನಿಂತ್ಕೊತಾ ಇದ್ರು? ನಾನು ಕೇಳೋದು, ಯಾವುದೇ ಕಾರಣಕ್ಕೂ ಲಾಸ್ ಯಾವುದ್ರಲ್ಲೂ ಇಲ್ಲ. ನೀವು ಏನೇ ಮಾಡಿ ಲಾಸ್ ಇಲ್ಲ, ಯಾವುದೇ ಕಾರಣಕ್ಕೂ ಲಾಸ್ ಇಲ್ಲ. ನಿಮಗೆ ಅದ್ರ ಮೇಲೆ ನಿಮಗೆ ಗಮನ ಇರಬೇಕು. ಬೆಳಿಗ್ಗೆ ಸಂಜೆ ಓಡಾಡ್ತಾ ಇರಬೇಕು ಹಸುಗಳ ಜೊತೆ ಜೊತೆ. ನಿಮ್ಮ ಲೇಬರ್ ಇದ್ದಾರೆ, ಓಕೆ. ಈಗ ನಮಗೂ ಲೇಬರ್ ಇದ್ದಾನೆ ಇವತ್ತು. ಅವನು ಏನೇ ಲೇಬರ್ ಇದ್ರೂ ಸಂಜೆ ಟೈಮ್ ಒಂದ್ಸಲಿ ಬಂದಾಗ ಹಸುಗಳ್ನ ಒಂದ್ಸಲಿ ಸುಮ್ಮನೆ ಅದು ಯಾವ್ದಾದ್ರು ಪಾಲಕ್ ಬಂದಿದ್ರೆ ಗೊತ್ತಾಗುತ್ತೆ. ಮತ್ತು ಏನೇ ಪ್ರಾಬ್ಲಮ್ ಇರಲಿ, ಗರ್ಭಕೋಶ ಏನಾದ್ರು ಪ್ರಾಬ್ಲಮ್ ಇದ್ರೇ ಪಸ್ಸಾರ್ತಿರುತ್ತೆ. ಅದು ಮಲ್ಕೊಂಡಾಗ ಮೇವು ತಿಂದು ಮಲಗಿರುತ್ತಲ್ಲ ಸಂಜೆ ಹೊತ್ತು, ಅದು 8 ಗಂಟೆ ಮೇಲೆ ಅವಾಗ ಒಂದ್ಸಲಿ ಚೆಕ್ ಮಾಡಿ ನೀವು, ಗೊತ್ತಾಗುತ್ತೆ ನಿಮಗೆ. ಆ ನೈಟ್ ಹೊತ್ತು ಒಂದ್ಸಲ ಸ್ಕೂಲ್ ಜೊತೆ ಎಲ್ಲ ಬಾಂಧವ್ಯ ಇರಬೇಕು ನಿಮಗೆ ಡೈಲಿ. ಇಲ್ಲ ಅಂತಂದರೆ ನಿಮಗೆ ನೀವು ಪ್ರಾಬ್ಲಮ್ ತಂದ್ಕೊಂಡ್ಬಿಡ್ತೀರ. ಎಲ್ಲೋ ನಮ್ಮ ಹುಡುಗ ಹಾಲು ಕರಿತಾವನೆ, ಹಾಲು ಕರಿ ಮೆಸೇಜ್ ಬದೈತೆ, ಇವತ್ತು 100 ಲೀಟ್ರ್ ಹಾಲು ಐತೆ, ನಾಳೆ ಯಾಕಪ್ಪ 90 ಲೀಟ್ರ್ ಹಾಲಾಯ್ತು ಅಂತ ಎಲ್ಲೋ ನಿಂತ್ಕೊಂಡು ನೋಡಿರೋದು, ಅದು ಭಾರಿ ತಪ್ಪಾಗುತ್ತೆ. ಆದಷ್ಟು ನೀವು ಹಸುನ ಬೆಳಿಗ್ಗೆ ಸಂಜೆ ನೀವು ನೋಡೋದನ್ನಾದರೂ ನೀವು ಕಲ್ತ್ಕೋಬೇಕು.